ನಮ್ಮ ಹೆಸರು ಕರಿಯಪ್ಪ ಗುಡಿಮನಿ, ಪರಿಶಿಷ್ಟ ಜಾತಿಗಳ ಒಕ್ಕೂಟದ ರಾಜ್ಯ ಸಂಚಾಲಕರು. ಇವತ್ತಿನ ಹೋರಾಟ 7B 7C ನ ರದ್ದುಗೊಳಿಸಬೇಕು ಸರ್ಕಾರ ಅಂತ ಹೋರಾಟ ಮಾಡ್ತಾ ಇದೀವಿ. ಇಲ್ಲಿ ನಮ್ಮ ನಮ್ಮ ದುಡ್ಡನ್ನ ಬೇರೆ ಬಳಕೆ ಆಗ್ತಾ ಇದೆಯಲ್ಲ, ಮೇಲ್ವರ್ಗದವರಿಗೆ ಬಳಕೆ ಮಾಡ್ತಾ ಇದ್ದಾರೆ. ಈ ದುಡ್ಡನ್ನು ಯಾರಿಗೆ ಆಗ್ಬೇಕು, ಯಾರಿಗಾಗಿ ಇದನ್ನ ಕಾಯ್ದಿರಿಸಿದೆ, 39,000 ಕೋಟಿ ರೂಪಾಯಿನ ಯಾರಿಗೆ ಕಾಯ್ದಿರಿಸುತ್ತೆ ಅನ್ನೋದು ಸರ್ಕಾರಕ್ಕೂ ಗೊತ್ತಿದೆ. ಆದ್ರೆ ಇದ್ರ ವಂಚನೆ ಯಾಕೆ ಮಾಡ್ತಾ ಇದ್ದಾರೆ? ತಿಳಿದು ತಿಳಿದು ಮಾಡ್ತಾರಲ್ಲ. ಇವರು ಶೋಷಿತ ಸಮುದಾಯಕ್ಕೆ ಬಳಕೆ ಆಗುವಂತ ದುಡ್ಡನ್ನ ತಗೊಂಡೋಗಿ ಗ್ಯಾರಂಟಿಗೆ ಬಳಸಿದಾರಲ್ಲ, 11,000 ಕೋಟಿ ರೂಪಾಯಿ ಬಳಸಿದರೆ ಮತ್ತೆ ಅದ್ರ ಮುಂದೆ ಕೈ ಹಾಕ್ಬಾರ್ದು ಅನ್ನೋದು ಈ ಹೋರಾಟ. ಜೊತೆಗೆ ಹಾಕಿರೋ ದುಡ್ಡು, ಕಳೆದಿರೋ ದುಡ್ಡನ್ನ ಮತ್ತೆ ವಾಪಸ್ಸು ಆ ಖಾತೆ ಬಿಡಬೇಕು. ಇಲ್ಲ ಅಂದ್ರೆ ಇವತ್ತು ಚಿಕ್ಕದಾಗಿರ್ತಕ್ಕಂಥ ಈ ಹೋರಾಟ ರಾಜ್ಯಾದ್ಯಂತ ದೊಡ್ಡ ಹೋರಾಟ ಆಗುತ್ತೆ. ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡದ SC SCಗಳು ಈ ಹೋರಾಟವನ್ನ ಮತ್ತೆ ಬೀದಿ ಇಳಿಬೇಕಾಗುತ್ತೆ. ನಾವು ನಮ್ಮ ಅನ್ನವನ್ನು ಕೂಡ ಕಿತ್ಕೊಳ್ಳೋಕೆ ಕೂಡ ಪ್ರಯತ್ನ ಮಾಡ್ತಾ ಅಂದ್ರೆ ಈಗ ನಾವ್ ಎಲ್ಲಿವರೆಗೆ ಸುಮ್ಮನೆ ಇರಬೇಕು? ಇದ್ರ ಜೊತೆಗೆ ಒಳ ಮೀಸಲಾತಿ ಕೂಡ ಇನ್ನೂ ಜಾರಿ ಆಗ್ತಾ ಇಲ್ಲ. ಮಧ್ಯಂತರ ಆದೇಶ ಆಗ್ಬೇಕಂತ ಒತ್ತಾಯ ಮಾಡ್ತಾ ಇದ್ವಿ, ಅದು ಆಗ್ತಾ ಇಲ್ಲ. ವಿಳಂಬ ಧೋರಣೆ ಆಗ್ತಾ ಇದೆ. ಮತ್ತೆ ಅದು ಸಮೀಕ್ಷೆ ಕೂಡ ಸರಿಯಾಗಿ ಆಗ್ಬೇಕಂತ ಕೂಡ ಒತ್ತಡ ಹಾಕಿದೀವಿ. ಜೊತೆಗೆ ಮಧ್ಯಂತರ ಆದ ಅದು ಸದಾಶಿವ ಆಯೋಗದ ಗಂಟನ್ನು ಬಿಚ್ಚಿಸಿ ಸಮಾಜಕ್ಕೆ, ಸಮುದಾಯಕ್ಕೆ ಕೊಡಿ ಅಂತ ಕೇಳ್ತಾ ಇದೀವಿ, ಅದು ಆಗ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ ಶೋಷಿತ ಸಮುದಾಯಗಳು, ದಲಿತರು ಈ ಗೆಲುವಿಗೆ ನಿಮ್ಮ 136 ಸ್ಥಾನ ಬರೋದಕ್ಕೆ ಈ ಜನನೇ ಕಾರಣದ SC STಗಳು ಕೂಡ. ಜೊತೆಗೆ ಕಳೆದ ಉಪಚುನಾವಣೆಯಲ್ಲಿ ಕೂಡ ನಾವು 3 ಸ್ಥಾನಗಳನ್ನು ಗೆಲ್ಲಿಸಿಕೊಟ್ಟಿದ್ದೀವಿ. ಇದರ ಅರಿವು ನಿಮ್ಮ ಸರ್ಕಾರಕ್ಕೆ ಇರಬೇಕಲ್ಲ ಮಾನ್ಯ ಸಿದ್ದರಾಮಯ್ಯವರೇ ಹಾಗೂ ಮತ್ತು ಮಾದೇವಪ್ಪನವರಿಗೆ. ದಯವಿಟ್ಟು ಹೇಳ್ತಾ ಇದೀವಿ, ನಮ್ಮ ಹಣವನ್ನ ನಮಗೇ ಇರಬೇಕು. ಅದು ನಮ್ಮ ಹಣ, ನಮ್ಮ ಹಕ್ಕು, ನಮ್ಮ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು. ಇದು ನಮ್ಮ ಕಡ್ಡಾಯವಾದ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರೋದಿಲ್ಲ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಮ್ಮ ನೋವನ್ನ ಕೇಳಿಸ್ಕೊಳ್ಳಿ, ನಮ್ಮ ಧ್ವನಿಯನ್ನ ಕೇಳಿಸ್ಕೊಳ್ಳಿ, ನಮ್ಮ ಸಂಕಟಗಳನ್ನು ಕೇಳಿಸ್ಕೊಳ್ಳಿ. ನಮ್ಮ ಮಕ್ಕಳ ವಿದ್ಯಾರ್ಥಿ ಮತ್ತು ಅಭಿವೃದ್ಧಿ ಮತ್ತು ಉದ್ಯೋಗಕ್ಕೆ ಧಕ್ಕೆ ಆಗಿದೆ. ಇದನ್ನ ಕೇಂದ್ರೀಕರಿಸಿ ಸಹಾಯ ಮಾಡಿ, ಸಹಕಾರ ನೀಡಿ, ಹಣವನ್ನ ನಮಗೆ ಮೀಸಲಾಗಿಡಬೇಕಂತ ನಾವು ಒತ್ತಾಯ ಮಾಡಿ ಇವತ್ತು ಹೋರಾಟವನ್ನ ಮಾಡ್ತಾ ಇದೀವಿ. ಮತ್ತು ಇಲ್ಲೇನು ಕಾಣ್ತಾ ಇದಲ್ವಾ, ಸಾಮಾಜಿಕ ನಾಯಕ ಕನಿಯ ಪರಿಶಿಷ್ಟ ಜಾತಿಗಳ ಒಕ್ಕೂಟ. ಈ ಒಕ್ಕೂಟದ ಅಡಿಯಲ್ಲಿ ಹಲವು ಸಂಘಟನೆ ಬೆಂಬಲಿತವಾಗಿ ಕರ್ನಾಟಕ ಜನಶಕ್ತಿ, ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ, ಕರ್ನಾಟಕ ಮಾಜಿ ರಕ್ಷಾ ವೇದಿಕೆ, ದಲಿತ ಸಂಘಟನೆಗಳು, ಮಾದಿಗ ಒಕ್ಕೂಟ ಸಂಘಟನೆಗಳು ಮತ್ತು ಬಹುಜನ ಚಳವಳಿ ಒಕ್ಕೂಟ, ಈ ರೀತಿ ಕೆಲವು ನಮ್ಮ ಜೊತೆಗಿರ್ತಕ್ಕಂಥ ಮಾದಿಗ ಇರ್ತಕ್ಕಂಥ ಕಾರ್ಯಕರ್ತರ ಪಡೆ ಕೂಡ ನಮ್ಮ ಜೊತೆಗಿದೆ. ಪ್ರಸಾದ್ ಅಂತ ಇದ್ದಾರೆ. ಮತ್ತು ಈ ಭಾಗದಲ್ಲಿ ಬೆಂಗಳೂರು ನಗರ ಶ್ರಮದಿಂದ ಬಂದಿರತಕ್ಕಂಥ ಸುಮಾರು ಜನಗಳು ಬಂದಿದ್ದಾರೆ. ಮತ್ತು ವಿವಿಧ ಜಿಲ್ಲೆಗಳಿಂದ, ವಿವಿಧ ತಾಲೂಕುಗಳಿಂದ ಕೂಡ ಬಂದಿದ್ದೇವೆ. ನಾನು ವಿಜಯನಗರ ಜಿಲ್ಲೆಯಿಂದ ಬಂದಿದ್ದೀನಿ, ಇವರು ಬೆಂಗಳೂರು ನಗರದಿಂದ ಬಂದಿದ್ದಾರೆ. ಹೀಗೆ ಹಲವಾರು ಜಿಲ್ಲೆಗಳಿಂದ ಬಂದಿದ್ದೀವಿ. ಇದು ಸಣ್ಣ ಮಟ್ಟದ ಅಂತ ನಿಮಗೆ ಅನಿಸ್ಬೋದು, ಮುಂದೆ ಇದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ.
26 ಮೀಸಲು ನಮ್ಗೆ ಬೇಕೇ ಬೇಕು.
ಮೋದಿ ಸರ್ಕಾರ ಇದೆ. ಈ ಸರ್ಕಾರವನ್ನ ತೊಲಗಿಸಿ ನಮ್ಮ ದಲಿತರ ಪರವಾಗಿರುವಂತ ಸರ್ಕಾರವನ್ನ ತರಬೇಕು ಅಂತ ಹೇಳಿ ಇಡೀ ರಾಜ್ಯದಲ್ಲಿ ದಲಿತ ಸಂಘಟನೆಯ ಮುಖಂಡರು ಕಾಲಿಗೆ ಗೆಜ್ಜೆಯನ್ನ ಕಟ್ಟಿ ಇವತ್ತು ರಾಜ್ಯವನ್ನ ಸುತ್ತಿ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದ್ರು.
ಅಲ್ಲ ಆಗ್ಬೇಕು ಅನ್ನೋ ಕಾರಣಕ್ಕೆ ಈ ಪೋಸ್ಟರ್ನ ಬಿಡುಗಡೆ ಮಾಡ್ತಾ ಇರೋದು
ಆದ್ರೆ ಅಧಿಕಾರಕ್ಕೆ ತಂದಂತ ಬಂದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ದಲಿತರ ಹಣವನ್ನ ಅನ್ಯ ಯೋಜನೆಗಳಿಗೆ ಬಳಸಿ ನಮ್ಮ ಯೋಜನೆಗೆ ವಿರುದ್ಧವಾಗಿ ಏನು ದಲಿತರಿಗೆ ಕೊಡಬೇಕಾಗಿರೋದಂತ ಹಣವನ್ನ ಬೇರೆ ಯೋಜನೆಗೆ ಬಳಸಿ ನಮಗೆ ದ್ರೋಹವನ್ನ ಮಾಡ್ತಾ ಇದ್ದಾರೆ. ಆ ದ್ರೋಹ ಮಾಡಬೇಡಿ. ನೀವೇನಾದ್ರೂ ಈ ರಾಜ್ಯದಲ್ಲಿ ಅಧಿಕಾರ ನಡೆಸ್ಬೇಕಾದ್ರೆ ನಮ್ಮ ಹಣವನ್ನ ದಲಿತರ ಯೋಜನೆಗಳಿಗೆ ಬಳಸಿ, ಅನ್ಯ ಯೋಜನೆಗಳಿಗೆ ಯಾವುದೇ ಕಾರಣಕ್ಕೂ ಬಳಸ್ಕೊಡದು ಅನ್ನುವಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದೀವಿ.
ಹೇಳಿ ಅಲ್ಲ ಆಗ್ಬೇಕು ಅನ್ನೋ ಕಾರಣಕ್ಕೆ ಈ ಪೋಸ್ಟರ್ನ ಬಿಡುಗಡೆ ಮಾಡ್ತಾ ಇರೋದು
ರಾಜ್ಯ ಸರ್ಕಾರದ ಏನ್ ಮುಖ್ಯಮಂತ್ರಿಗಳಿದ್ದಾರೆ, ನೀವು ದಲಿತರ ಪರ ಅಂತೀರಿ, ಸಂವಿಧಾನದ ಪರ ಅಂತೀರಿ, ಆದ್ರೆ ಮಾಡುವಂತ ಕೆಲಸ ನೀವು ನೀಚ ಕೆಲಸ ಮಾಡ್ತಾ ಇದ್ದೀರಿ. ಸಮಾಜ ಕಲ್ಯಾಣ ಸಚಿವರೇ, ನಿಜವಾಗೂ ನಿಮಗೆ ಏನಾದ್ರೂ ದಲಿತರ ಪರ ಕಾಳಜಿ ಇದ್ರೆ, ನಿಜವಾಗೂ ನೀವು ದಲಿತರ ಅಭಿವೃದ್ಧಿಗೆ ಸಮಾಜ ಕಲ್ಯಾಣ ಇಲಾಖೆಯನ್ನ ವಹಿಸ್ಕೊಂಡಿದ್ದೆ ಆದ್ರೆ ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ ಯಾವುದೇ ಕಾರಣಕ್ಕೂ ಅನ್ಯ ಯೋಜನೆಗಳಿಗೆ ಬಳಸಬೇಡಿ.
ಹೇಳಿ ಅಲ್ಲ ಆಗ್ಬೇಕು ಅನ್ನೋ ಕಾರಣಕ್ಕೆ ಈ ಪೋಸ್ಟರ್ನ ಬಿಡುಗಡೆ ಮಾಡ್ತಾ ಇರೋದು
ನೀವೇನಾದ್ರೂ ಬಳಸ್ಬೇಕಾದ್ರೆ ಬೇರೆ ಇಲಾಖೆಗಳು ಇದಾವೆ, ಅದ್ರಲ್ಲಿ ತಂದು ಬೇಕಾದ್ರೆ ಬಳಸ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಈ ರಾಜ್ಯದಲ್ಲಿ ಯಾರು ಬಿಟ್ಟಿ ಭಾಗ್ಯ ಬೇಕು ಅಂತ ಯಾರು ಕೇಳಿರ್ಲಿಲ್ಲ, ನೀವೇ ಸ್ವ ಇಚ್ಛೆಯಿಂದ ಬಿಟ್ಟಿ ಭಾಗ್ಯವನ್ನ ಕೊಟ್ಟಿದ್ದೀರಿ. ಹಾಗಾಗಿ ಬಿಟ್ಟಿ ಭಾಗ್ಯಕ್ಕೆ ದಲಿತರ ಹಣವನ್ನ ಬಳಸ್ಕೂಡ್ದು. ಅಕಸ್ಮಾತ್ ಏನಾದ್ರೂ ಈ ಬಡ್ಜೆಟ್ ಅಲ್ಲಿ ಏನಾದ್ರೂ ಸರಿಯಾದಂತ ನಿರ್ಣಯವನ್ನ ನೀವು ತಗೊಳ್ದೆ ಹೋದ್ರೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಎಲ್ಲೂ ಕೂಡ ರಾಜ್ಯದಲ್ಲಿ ಓಡಾಡಕ್ಕೆ ಬಿಡೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನಾವು ಒಕ್ಕೂಟದ ಪರವಾಗಿ ಮಾತನಾಡ್ತಾ ಇದ್ದೀವಿ.
SC STಗಳಿಗೆ ಈ SCP TSP ಯೋಜನೆ ಅಡಿಯಲ್ಲಿ ಕಾಯ್ದೆ ಜಾರಿ ಆದ ನಂತರದಲ್ಲಿ 2013ರಿಂದ ಇದುವರೆಗಾಗಿ 2,20,000 ಕೋಟಿ ರೂಪಾಯಿಗಳನ್ನ ಹಂಚಿಕೆ ಮಾಡಿದ್ದೀವಿ ಅಂತ ಹೇಳಿ ಸರ್ಕಾರದ ದಾಖಲೆಗಳು ಹೇಳ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ 1,08,00,000 ಜನರು SC STಗಳಿದ್ದೀವಿ. ಜನಸಂಖ್ಯೆಯಲ್ಲಿ ಜನಸಂಖ್ಯೆವಾರು ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ತಕ್ಕಂಥ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರ ಅಷ್ಟೇ ಅಲ್ಲದೆ ಇಂದಿನ ಬಿಜೆಪಿ ಸರ್ಕಾರನೂ ಸಹ ಹಣ ಹಂಚಿಕೆಯಲ್ಲಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ಕೊರತೆ ಇಲ್ಲ
ಆದ್ರೆ ಹಂಚಿಕೆ ಮಾಡಿರೋದಕ್ಕೂ ಬಿಡುಗಡೆ ಮಾಡಿರೋದಕ್ಕೂ ಖರ್ಚು ಮಾಡಿರೋದಕ್ಕೂ ವ್ಯತ್ಯಾಸಗಳು ಕಾಣ್ತಾ ಇದ್ದೀವಿ.
ಹೇಳಿ ಅಲ್ಲ ಆಗ್ಬೇಕು ಅನ್ನೋ ಕಾರಣಕ್ಕೆ ಈ ಪೋಸ್ಟರ್ನ ಬಿಡುಗಡೆ ಮಾಡ್ತಾ ಇರೋದು.
ಹಾಗಾಗಿ ಇವತ್ತು ಹಂಚಿಕೆ ಆಗಿರ್ತಕ್ಕಂಥ ಬಿಡುಗಡೆ ಆಗಿರ್ತಕ್ಕಂಥ ಹಣ ನೇರವಾಗಿ ನಮ್ಮ SC ST ಸಮುದಾಯಗಳಿಗೆ ತಲುಪಿದ್ದೇ ಆಗಿದ್ರೆ ಅವರು ಆರ್ಥಿಕವಾಗಿ ಸದೃಢರಾಗರು, ಆರ್ಥಿಕವಾಗಿ ಸಬಲತೆಯನ್ನ ಕಾಣ್ತಕ್ಕಂಥವ್ರಾಗರು. ನಾವು ಸುಮಾರು ಬೆಂಗಳೂರು ನಗರದಲ್ಲಿ ಒಂದು 5,000 SC ST ಕುಟುಂಬಗಳನ್ನ ಸ್ಯಾಂಪಲ್ ಆಗಿ ಸಮೀಕ್ಷೆಗೆ ಒಳಪಡಿಸ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ತಾಂಡ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಈ ಎಲ್ಲ ಅಭಿವೃದ್ಧಿ ನಿಗಮಗಳಲ್ಲಿ ಏನೆಲ್ಲ ಯೋಜನೆಗಳಿದ್ದಾವೆ, ಆ ಯೋಜನೆಗಳು ಇನ್ನ ನಮ್ಮ ಜನರ ಬಾಗಿಲಿಗೆ ತಲುಪಿಲ್ಲ.
ಹೇಳಿ ಅಲ್ಲ ಆಗ್ಬೇಕು ಅನ್ನೋ ಕಾರಣಕ್ಕೆ ಈ ಪೋಸ್ಟರ್ನ ಬಿಡುಗಡೆ ಮಾಡ್ತಾ ಇರೋದು.
ಇವತ್ತು ಜನರ ಬಾಗಿಲಿಗೆ ನಾವು ಯೋಜನೆಯನ್ನ ತಲುಪಿಸ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಯಾರಿಗಾದ್ರೂ ಹೋಗಿ ಕೇಳಿದ್ರೆ ಈ ಯೋಜನೆ ಸಿಕ್ಕಿದೆ ಅಂದ್ರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಯೋಜನೆ ಸ್ವಾವಲಂಬಿ ಸಾರಥಿ ಯೋಜನೆ ಇರ್ಬೋದು, ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಸ್ವಯಂ ಉದ್ಯೋಗ ಇರ್ಬೋದು, ಕೌಶಲ್ಯ ಅಭಿವೃದ್ಧಿ ವೃದ್ಧಿಸ್ಕೊಳ್ತಕ್ಕಂಥ ಒಂದು ಯೋಜನೆಗಳಿರ್ಬೋದು, ಸಣ್ಣ ಉದ್ಯಮವನ್ನ ಪ್ರಾರಂಭ ಮಾಡ್ತಕ್ಕಂಥ ಒಂದು ಸಾಲ ಸೌಲಭ್ಯ ಇರ್ಬೋದು, ಇವೆಲ್ಲವನ್ನು ಸಹ ಇವತ್ತು ನಮ್ಮ ಜನರಿಗೆ ತಲುಪೋದಕ್ಕೆ ಸಾಧ್ಯ ಆಗಿಲ್ಲ.
ಹೇಳಿ ಅಲ್ಲ ಆಗ್ಬೇಕು ಅನ್ನೋ ಕಾರಣಕ್ಕೆ ಈ ಪೋಸ್ಟರ್ನ ಬಿಡುಗಡೆ ಮಾಡ್ತಾ ಇರೋದು.
ಹಾಗಾಗಿ ಇವತ್ತು ಏನು ಅಭಿವೃದ್ಧಿಯ ಅಂತರವನ್ನ ನೀವು ಕಡಿಮೆ ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆಯನ್ನ ಕೊಟ್ಟು, ಪ್ರಾಮಿಸ್ ಅನ್ನ ಕೊಟ್ಟು ಈ ಕಾಯ್ದೆಯನ್ನ ಜಾರಿಗೊಳಿಸಿದ್ರು. ಸುಮಾರು ಈಗ.